ಇನ್ನು ಮೀಸಲಾತಿಗಾಗಿ ಪಂಚಮಸಾಲಿಗಳು ನಡೆಸ್ತಿರುವಂತಹ ಹೋರಾಟ ಏನಿದೆ ಅದು ಕೌಲ ಹಾದಿ ಹಿಡಿದಿದೆ. ಈಗ ಶ್ರೀಗಳು ಹೋರಾಟಕ್ಕೆ ಕರೆ ನೀಡಿದರೆ ಕಾಂಗ್ರೆಸ್ನ ಶಾಸಕ ಹಾಗೂ ಸಮಾಜದ ಮುಖಂಡ ಆಕ್ರೋಶಗೊಂಡಿದ್ದಾರೆ.
ಪಂಚಮಸಾಲಿ ಮೀಸಲಾತಿಗಾಗಿ ಸುವರ್ಣಸೌಧಕ್ಕೆ ಮುತ್ತಿಗೆ ಪ್ಲಾನ್. ಪಂಚಮಸಾಲಿ ಶ್ರೀಗಳ ನಿರ್ಧಾರಕ್ಕೆ ಶಾಸಕ ಕಾಶಪ್ಪನವರ ಆಕ್ರೋಶ. ಪಂಚಮಸಾಲಿ ಹೋರಾಟ ನಡೆದಾಗಲೆಲ್ಲ ಬಾಗಲಕೋಟೆ ಜಿಲ್ಲೆ ಹುನಗುಂದ ಶಾಸಕ ವಿಜಯಾನಂದ ಕಾಶಪ್ಪನವರ್ ಮುಂಚೂಣಿಯಲ್ಲಿ ಇರ್ತಿದ್ರು. ಕಾಶಪ್ಪನವರ್ ದಂಪತಿ ಶ್ರೀಗಳ ಹೋರಾಟಕ್ಕೆ ಹೆಗಲು ಕೊಟ್ಟಿದ್ರು. ಆದ್ರೆ ಅದೇ ಕಾಶಪ್ಪನವರ್ ಈಗ ಶ್ರೀಗಳ ವಿರುದ್ಧ ಕೆಂಡವಾಗಿದ್ದಾರೆ. ನಿನ್ನೆ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಪಂಚಮಸಾಲಿ ಪೀಠದ ಜಯ ಮೃತ್ಯುಂಜಯ ಶ್ರೀಗಳು ಡಿಸೆಂಬರ್ 10ಕ್ಕೆ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ, ಟ್ರ್ಯಾಕ್ಟರ್ ರ್ಯಾಲಿ ಮಾಡ್ತೀವಿ, ಹೋರಾಟಕ್ಕೆ ಬನ್ನಿ ಅಂತ ಪಂಚಮಸಾಲಿ ಸಮುದಾಯಕ್ಕೆ ಕರೆ ನೀಡಿದ್ದಾರೆ.
ಬರುವ ಅಧಿವೇಶನ ಸಂದರ್ಭದಲ್ಲಿ ನಮ್ಮ ವಕೀಲರ ಪರಿಷತ್ತಿನ ಮುಂದಾಳತ್ವದಲ್ಲಿ ಲಕ್ಷಾಂತರ ಪಂಚಮಸಾಲಿಗಳು ನಮ್ಮ ಸಮುದಾಯದ ರೈತರೊಂದಿಗೆ ಒಂದು ಬೃಹತ್ ಹೋರಾಟವನ್ನು ಮಾಡಬೇಕು ಅಂತ ತಿಳ್ಕೊಂಡು ನಾವು 10ನೇ ತಾರೀಕು ಡಿಸೆಂಬರ್ ತಿಂಗಳು ಮಂಗಳವಾರ ದಿವಸ ಬೆಳಗ್ಗೆ 10 ಗಂಟೆಗೆ ಮುತ್ತಿಗೆ ಹಾಕುವಂಥ ಒಂದು ಕಠಿಣವಾಗಿರ್ತಕ್ಕಂಥ ನಿರ್ಧಾರವನ್ನು ನಾವೆಲ್ಲ ಕೈಗೊಳ್ಳಲಾಗಿದೆ.
ಶ್ರೀಗಳು ಟ್ರ್ಯಾಕ್ಟರ್ ರ್ಯಾಲಿ ಎನ್ನುತ್ತಿದ್ದಂತೆ ಶಾಸಕ ಹಾಗೂ ಪಂಚಮಸಾಲಿ ಸಮಾಜದ ರಾಷ್ಟ್ರೀಯ ಅಧ್ಯಕ್ಷರು ಆಗಿರುವ ಕಾಶಪ್ಪನವರು ಕೆರಳಿದ್ದಾರೆ. ನಿನ್ನೆ ಕೂಡಲ ಸಂಗಮದ ಮಠದಲ್ಲೇ ಮುಖಂಡರ ಸಭೆ ನಡೆಸಿದ ಕಾಶಪ್ಪನವರು, ಯಾರನ್ನ ಕೇಳಿ ಈ ನಿರ್ಧಾರ ಕೈಗೊಂಡಿದ್ದೀರಿ? ಒಂದು ಪಕ್ಷದ ಪರವಾಗಿ ಹೋರಾಟ ಮಾಡೋದಾದ್ರೆ ಬಿಜೆಪಿಗೆ ಪೀಠವನ್ನ ಬರೆದುಕೊಡಿ ಅಂತೆಲ್ಲ ವಾಗ್ದಾಳಿ ನಡೆಸಿದ್ದಾರೆ. ಅಷ್ಟೇ ಅಲ್ಲ, ಶ್ರೀಗಳು ಮಠಕ್ಕೆ ಬರ್ತಿಲ್ಲ ಅಂತ ಆರೋಪಿಸಿದ್ದಾರೆ.
ಗುರುಗಳನ್ನು ಮಾಡಿದ್ದು ಸಮಾಜದವರು ಎಲ್ಲರನ್ನೂ ಸಂಪರ್ಕ ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಇವತ್ತು ಡಿಸೆಂಬರ್ 10ಕ್ಕೆ ಇವರು ಟ್ರ್ಯಾಕ್ಟರಿ ರ್ಯಾಲಿ, ಸುವರ್ಣಸೌಧ ಮೂತಿಗೆ ಯಾರು ಕೇಳಿ ಮಾಡಿದ್ರಪ್ಪ ಇವರು? ಯಾವ ಸಮಾಜದ ಮುಖಂಡರನ್ನು ಕೇಳಿದರು? ಯಾವ ನಮ್ಮ ಧರ್ಮದರ್ಶಿಗಳನ್ನು ಕೇಳಿದರು? ಯಾವ ನಮ್ಮ ಪದಾಧಿಕಾರಿಗಳನ್ನ ಕೇಳಿ ಮಾಡ್ತಾ ಇದ್ದಾರೆ ಇವರು? ಯಾರಿಗೆ ಸಂಪರ್ಕ ಮಾಡಿದ್ದಾರೆ? ಮಠದಲ್ಲಿ ಒಂದು ದಿವಸ ಬರೋದಿಲ್ಲ ಇವರು, ಮಠದಲ್ಲಿ ಇರೋದಿಲ್ಲ.
ಅಂದು ಜೋಡೆತ್ತಿನಂತೆ ಹೋರಾಟ ಮಾಡಿ ಬಿಜೆಪಿ ಸರ್ಕಾರ ನಡುಗಿಸಿದ್ದ ಕಾಶಪ್ಪನವರ್ ಈಗ ಶ್ರೀಗಳ ನಿರ್ಧಾರವನ್ನೇ ಪ್ರಶ್ನಿಸಿದ್ದಾರೆ. ಇದೇ ಬೆಳವಣಿಗೆ ಪಂಚಮಸಾಲಿ ಹೋರಾಟದಲ್ಲಿ ಬಿರುಕು ಮೂಡಿತಾ ಅನ್ನೋ ಪ್ರಶ್ನೆ ಹುಟ್ಟುಹಾಕಿದೆ. ರವಿ ಮೂಕಿ, TV9, Bagalkot.